ಧರ್ಮಸ್ಥಳದಲ್ಲಿ ವಿಡಿಯೋ ಮಾಡ್ತಾ ಇದ್ದಂಥ ಯೂಟ್ಯೂಬರ್ಗಳ ಮೇಲೆ ದೊಡ್ಡವರು ಬೆಳೆಸಿರುವ ಗೂಂಡಾಗಳು ದಾಳಿಯನ್ನ ಮಾಡಿದ್ದಾರೆ. ಈ ಘಟನೆ ಸಾಕು ಧರ್ಮಸ್ಥಳದಲ್ಲಿ ಏನೆಲ್ಲ ನಡೆದಿರಬಹುದು ಎಂಬುದನ್ನ ಊಹಿಸಲು. ಕಾನೂನಿನ ಮೂಲಕ ಹತ್ತಿಕ್ಕಲು ಪ್ರಯತ್ನಿಸಿ ಸೋತ ನಂತರ ದೈಹಿಕವಾಗಿ ದಾಳಿಗೆ ಮುಂದಾಗಿದ್ದಾರೆ. ಕನ್ನಡ ಜನರಾದ ನಾವು ದಿಟ್ಟತನದ ಜೊತೆಗೆ ನಿಲ್ಲಬೇಕಾಗಿದೆ ಅಂತ ಪ್ರೆಸ್ ಕ್ಲಬ್ನ ಕೌನ್ಸಿಲ್ ರಾಜ್ಯಾಧ್ಯಕ್ಷರು ಆದಂಥ ರಾಘವೇಂದ್ರ ಆಚಾರ್ ಅವರು ತಿಳಿಸಿದರು. ಜಾಗೃತ ಕರ್ನಾಟಕವು ಈ ಸ್ವತಂತ್ರ ಪತ್ರಕರ್ತರ ಮೇಲಿನ ದಾಳಿಯನ್ನ ತೀವ್ರವಾಗಿ ಖಂಡಿಸುತ್ತದೆ. ಕೂಡಲೇ ಸರ್ಕಾರ ದಾಳಿಕೋರರನ್ನ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸುತ್ತದೆ. ಧರ್ಮಸ್ಥಳದಲ್ಲಿ ಸುದ್ದಿಗಾರರ ಮೇಲೆ ನಡೆದಂತಹ ಹಲ್ಲೆಯ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಸಂಸ್ಥೆ ಮತ್ತು ಜನರ ಎದುರು ಕ್ರಮವನ್ನ ಜರುಗಿಸುವಂತೆ ಆಗ್ರಹಿಸಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣದ ಬಗ್ಗೆ ಮಾಧ್ಯಮಗಳು ವರದಿ ಮಾಡುವ ಸಮಯದಲ್ಲಿ ಮೇಲೆ ತಿಳಿಸಿರುವ ಪತ್ರಕರ್ತರ ಮೇಲೆ ಕೆಲವು ಕಿಡಿಗೇಡಿಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಹೂತು ಹಾಕಿರುವಂತಹ ಶವಗಳ ಅಸ್ಥಿಪಂಜರಗಳು ದೊರೆತ ಬಗ್ಗೆ ಯಾರು ಕೂಡ ಪ್ರಸಾರ ಮಾಡಬಾರದು ಅಂತ ಬೆದರಿಕೆಯನ್ನ ಒಡ್ಡಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಸಂಬಂಧ ಕರ್ನಾಟಕದ ಜನ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇದರ ಸಂಬಂಧ ಧರ್ಮಸ್ಥಳದಲ್ಲಿ ದಿನಾಂಕ 6/8/2025ರಂದು ಮಧ್ಯಾಹ್ನ ಸುಮಾರು 4ರ ಸಮಯದಲ್ಲಿ ಮಾಧ್ಯಮದವರ ಮೇಲಿನ ಹಲ್ಲೆಯನ್ನ ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮಾಧ್ಯಮದ ಸಂಸ್ಥೆಯು ತೀವ್ರವಾಗಿ ಖಂಡಿಸುತ್ತದೆ. ಮಾರಣಾಂತಿಕ ಹಲ್ಲೆ ಮಾಡಿದವರನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಇದರ ಹಿಂದಿರುವಂತಹ ಪ್ರಭಾವಿ ಶಕ್ತಿಗಳು ಯಾರೆಂಬುದನ್ನು ಪತ್ತೆ ಮಾಡಿ ಅವರ ಮೇಲೂ ಸಹ ಅತಿ ಜರೂರಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಮ್ಮ ಪತ್ರಿಕಾ ಸಂಸ್ಥೆಯಿಂದ ಆಗ್ರಹಿಸುತ್ತೇವೆ ಅಂತ ವರಿಷ್ಠಾಧಿಕಾರಿಗಳು ಮನವಿಯನ್ನ ಸಲ್ಲಿಸಿದರು.
ಇವತ್ತು ಏನು ದಿನಾಂಕ 8/8/2025ರಂದು ಇವತ್ತು ಪ್ರೆಸ್ ಕ್ಲಬ್ ಕೌನ್ಸಿಲ್ನ ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇವತ್ತು ಮಂಗಳೂರು SP doctor Arun K ಅವರನ್ನು ಭೇಟಿ ಮಾಡಿ, ಏನು ಮೊನ್ನೆ ನಡೆದಂಥ ಏನು ಧರ್ಮಸ್ಥಳದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಹಾಗೂ ಮಾರಣಾಂತಿಕ ಹಲ್ಲೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಮತ್ತು ಕ್ಯಾಮ್ರಾಗಳನ್ನೆಲ್ಲ ಇವತ್ತು ಪುಡಿಪುಡಿ ಮಾಡ್ತಕ್ಕಂಥ ಸಂದರ್ಭ ಎದುರಾಯಿತು ಮೊನ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಪ್ರೆಸ್ ಕ್ಲಬ್ ಕೌನ್ಸಿಲ್ ಪದಾಧಿಕಾರಿಗಳು ನಾವೆಲ್ಲ ಸೇರಿಕೊಂಡು ಇವತ್ತು ಅರುಣ್ ಕುಮಾರ್ಗೆ, ಮಂಗಳೂರು SP ಆಗಿರ್ತಕ್ಕಂಥ ಅರುಣ್ ಕುಮಾರ್ ಅವರಿಗೆ ಇವತ್ತನ್ನು ಮನವಿ ಸಲ್ಲಿಸಿದ್ದಾರೆ. ಯಾರು ಈ ಕಿಡಿಗೇಡಿಗಳು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೋ ಆ ಕೂಡಲೇ ಬಂಧಿಸಬೇಕು. ನಂತರ ಬಂಧಿಸಿ ಅವ್ರು ಯಾರು, ಅವ್ರ ಹಿಂದೆ ಯಾರಿದ್ದಾರೋ ಅಂಥವ್ರನ್ನೂ ಕೂಡ ಬಂಧಿಸಬೇಕು ಅಂತಕ್ಕಂಥದ್ದನ್ನು ಈ ಒಂದು ಮನವಿಯಲ್ಲಿ ಸಲ್ಲಿಸುತ್ತಾ ಇದ್ದಾರೆ.